Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂಬುದಾಗಿ ನಾನು ನೆನೆಸುವನಾಗಿದ್ದೇನೆ. ಪ್ರಿಯ ದೇವಜನರೇ, ನಿಮ್ಮೆಲ್ಲರ ಪ್ರೀತಿಯಿಂದ, ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ನಮ್ಮ YouTube channel Run to Christ Reveal Ministry ಅದ್ಭುತವಾಗಿ ದೇವರ ಕೃಪೆಯಲ್ಲಿ ನಿಮ್ಮೆಲ್ಲರ ಪ್ರಾರ್ಥನೆಯಲ್ಲಿ ಸಾಗ್ತಾ ಇದೆ. ಅದಕ್ಕೆಲ್ಲ ನಿಮ್ಮ ಪ್ರಾರ್ಥನೆ ಎಂಬುದಾಗಿ ನಾನು ನಂಬುವನಾಗಿದ್ದೇನೆ. ಈ ರನ್ ಟು ಕ್ರೈಸ್ಟ್ ರಿವೀಲ್ ಮಿನಿಸ್ಟ್ರಿಯಲ್ಲಿ ಬರುವಂತಹ ಎಲ್ಲ ಆತ್ಮಿಕ ಸಂದೇಶಗಳನ್ನು ನೀವು ಕೇಳಿ ಅನೇಕ ಜನರಿಗೆ ಇದನ್ನು ತಲುಪಿಸಿ ಆತ್ಮಿಕವಾಗಿ ಜನಗಳು ದೇವರ ಒಂದು ಆಶೀರ್ವಾದ ಪಡೆಯುವ ಹಾಗೆ ಸಹಾಯವನ್ನು ಮಾಡಿ. ಮತ್ತು ಈ ನೀವು ಕೇಳಿದಂಥ ಆತ್ಮಿಕ ಸಂದೇಶಗಳು ನಿಮಗಷ್ಟೇ ಅಲ್ಲದೆ ಅನೇಕ ಜನರಿಗೆ ಇದನ್ನು ಶೇರ್ ಮಾಡುವ ಮುಖಾಂತರ, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಈ ಸಂದೇಶಗಳನ್ನು ಮತ್ತು ಸೇವೆಯನ್ನು ಪ್ರೋತ್ಸಾಹಿಸಿ ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್. ನಾವು ಈ ದಿನದ ದೇವರ ಸಂದೇಶದ ಭಾಗ, ವಾಕ್ಯದ ಭಾಗವನ್ನು ನೋಡಿಕೊಳ್ಳೋಣ. ಪ್ರಿಯ ದೇವ ಜನರೇ, ಈ ದಿನದ ದೇವರ ವಾಕ್ಯ ಆ ಕೀರ್ತನೆಗಳು ನೂರ ಹದಿನೈದನೇ ಅಧ್ಯಾಯ ಮೂರನೇ ವಚನದಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ. ಪ್ರಿಯ ದೇವ ಜನರೇ, ನಮ್ಮ ದೇವರು ಪರಲೋಕದಲ್ಲಿದ್ದಾನೆ, ಆತನು ನನಗೆ ಬೇಕಾದ್ದನ್ನೆಲ್ಲ ಮಾಡುತ್ತಾನೆ ಎಂಬುದಾಗಿ. ಎಷ್ಟು ಸುಂದರವಾದಂತಹ ಮಾತು ಅಲ್ಲ ಪ್ರಿಯ ದೇವ ಜನರೇ. ನಮ್ಮ ದೇವರು ಎಲ್ಲಿದ್ದಾನೆ? ಪರಲೋಕದಲ್ಲಿದ್ದಾನೆ. ಮನುಷ್ಯರು ಭೂಮಿ ಮೇಲೆ ಇರೋದು, ಮನುಷ್ಯರು ಭೂಮಿ ಮೇಲೆ ಇರೋದು, ಪರಲೋಕದಲ್ಲಿರೋದಕ್ಕೆ ಸಾಧ್ಯ ಇಲ್ಲ ಪ್ರಿಯ ದೇವಜನರೇ. ಆದರೆ ನಮ್ಮನ್ನ ನಿಮ್ಮನ್ನ ಉಂಟು ಮಾಡಿದಂತಹ ದೇವರು ಪರಲೋಕದಲ್ಲಿದ್ದಾನೆ. ಹೌದು, ಆತನು ಪರಲೋಕದಿಂದ ನಮ್ಮನ್ನು ನೋಡುವವನಾಗಿದ್ದಾನೆ. ನಾವು ಎರಡೂ ಪೂರ್ವಕಾಲ ವೃತ್ತಾಂತದಲ್ಲಿ ಏಳನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ನಾವು ನೋಡುವಾಗ ಅಲ್ಲೂ ಸಹ ಅದೇ ರೀತಿಯಾಗಿ ಹೇಳುತ್ತೆ, ದೇವರು ನಮ್ಮ ಪ್ರಾರ್ಥನೆಗಳನ್ನು ಪರಲೋಕದಿಂದ ಕೇಳುವನಾಗಿದ್ದಾನೆ ಎಂಬುದಾಗಿ. ಹೌದು, ನಮ್ಮ ಕಷ್ಟಗಳೇನೇ ಇರ್ಬೋದು, ನಮ್ಮ ಇಕ್ಕಟ್ಟುಗಳೇನೇ ಇರ್ಬೋದು, ನಮಗೆ ಶೋಧನೆಗಳು ಬರ್ಬೋದು, ಏನೇ ಬಂದರೂ ಸಹ ದೇವರು ನಾವು ಅಂಜಬೇಕಾಗಿಲ್ಲ. ಯಾಕಂದರೆ ನಮ್ಮನ್ನು ನಿಮ್ಮನ್ನು ಉಂಟು ಮಾಡಿದಂಥ ದೇವರು ಪರಲೋಕದಿಂದ ನಮ್ಮ ಪ್ರಾರ್ಥನೆಗಳನ್ನು ಕೇಳುವನಾಗಿದ್ದಾನೆ. ಹೌದು, ನಾವು ಆತನನ್ನು ನಂಬುವವರಾದರೆ, ಯಾಕಂದರೆ ಕರೆದಾತನು ನಂಬಿಗಸ್ತನೆಂಬುದಾಗಿ ಕೊರಿಂಥ ಪತ್ರಿಕೆಯಲ್ಲಿ ನಾವು ನೋಡುತ್ತೇವೆ ಪ್ರಿಯ ದೇವರು. ಹೌದು, ಆತನು ನಂಬಿಗಸ್ತನಾಗಿದ್ದಾನೆ, ಆತನು ಸುಳ್ಳನ್ನು ಹೇಳುವುದಿಲ್ಲ, ಆತನು ಮೋಸ ಮಾಡುವುದಿಲ್ಲ, ಆತನು ಯಾವುದೇ ಒಂದು ಅಂತಹ ಅವನು ನಮಗೆ ಅಹಿತರವಾದಂತಹ ಘಟನೆಗಳು ನಡೆಯುವುದಕ್ಕೆ ಬಿಡುವುದಿಲ್ಲ. ಯಾಕಂದರೆ ನಾವು ಕೀರ್ತನೆಗಳೆಲ್ಲ ಹೋಗ್ತೀರಿ, ತನ್ನ ಭಕ್ತರನ್ನ ದೇವರು ಕಾಲು ಕಲ್ಲಿಗೆ ತಗಲದ ಹಾಗೆ ತನ್ನ ಕೈಗೆ ದೂತರಿಗೆ ಅಪ್ಪಣೆಯನ್ನು ಮಾಡುತ್ತಾರೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯ ದೇವಜನರೇ. ಹೌದು, ದೇವರ ಮೇಲೆ ಭರವಸೆ ಇಟ್ಟು ನಾವು ನಂಬಿಕೆಯಿಂದ ನಮ್ಮ ಜೀವನವನ್ನು ನಡೆಸುವಾಗ, ನಮ್ಮ ಕೆಲಸ ಕಾರ್ಯಗಳನ್ನು ಮಾಡುವಾಗ ದೇವರು ಕರೆದಾತನು ನಂಬಿಗಸ್ತನಾಗಿರೋ ಪ್ರಕಾರವಾಗಿ ಆತನು ನಮ್ಮನ್ನು ನಂಬಿಕೆಯಲ್ಲಿ ನಡೆಸುವನಾಗಿದ್ದಾನೆ. ನಮಗೆ ಕುಟುಂಬದಲ್ಲಿ ಕೊರತೆಗಳಿರ್ಬೋದು, ನಮ್ಮ ಜೀವನದಲ್ಲಿ ಕಣ್ಣೀರುಗಳಿರ್ಬೋದು, ನಮಗೆ ಚಿಂತೆಗಳಿರ್ಬೋದು, ಏನೇ ಆದರೂ ಸಹ ನಾವು ಕುಗ್ಗಬೇಕಾಗಿಲ್ಲ. ಯಾಕಂದರೆ ಇಲ್ಲಿ ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ನಾವು ಆರಾಧಿಸುವಂಥ ದೇವರು ಪರಲೋಕದಲ್ಲಿದ್ದಾನೆ ಮತ್ತು ಜೀವದಿಂದಿದ್ದಾನೆ ಮತ್ತು ಜೀವದ ಅಧಿಪತಿಯಾಗಿದ್ದಾನೆ. ಮರಣಗಳನ್ನು ಗೆದ್ದಾತನಾತನು. ಅನೇಕ ಸ್ವಸ್ಥ ಕಾರ್ಯಗಳನ್ನು ನಾವು ನೋಡುತ್ತೇವೆ, ಅನೇಕ ಅದ್ಭುತ ಕಾರ್ಯಗಳನ್ನು ನಾವು ನೋಡುತ್ತೇವೆ. ಆತನು ಮಾಡಿದಂಥ ಅದ್ಭುತ ಕಾರ್ಯಗಳು, ಸಮುದ್ರದ ಮೇಲೆ ನಡೆದಿದ್ದು, ಐದು ಸಾವಿರ ಜನರಿಗೆ ಊಟವನ್ನು ಹಂಚಿದ್ದು, ಮತ್ತು ನೀರನ್ನು ದ್ರಾಕ್ಷಾರಸವನ್ನಾಗಿ ಮಾಡಿದ್ದು, ಹೀಗೆ ಅನೇಕ ನಾವು ಅದ್ಭುತ ಕಾರ್ಯಗಳನ್ನು ನಾವು ನೋಡಿದ್ದೇವೆ. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂಬುದಾಗಿ ಆತನು ನಮಗಾಗಿ ನಿಮಗಾಗಿ ನರನಾಗಿ ಮನುಷ್ಯನಾಗಿ ಭೂಮಿಗೆ ಬಂದಿದ್ದಾನೆ. ನಾವು ನಂಬಬೇಕು. ನಂಬದೆ ನಂಬ ನಂಬಿಲ್ಲ ಅಂದರೆ ನಾವೇನು ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಒಬ್ಬ ಮನುಷ್ಯನನ್ನು ನಾವು ನಂಬಿ ಕೆಡ್ತೀವಿ, ಒಬ್ಬ ಮನುಷ್ಯನನ್ನು ನಂಬಿ ನಾವು ಹಾಳಾಗ್ತೀವಿ, ಒಬ್ಬ ಮನುಷ್ಯನ ನಂಬಿ ನಾವು ಮೋಸ ಹೋಗ್ತೀವಿ. ಆದರೆ ದೇವರನ್ನು ನಂಬಿ ಮೋಸ ಹೊಡೆದವರು ಯಾರೂ ಇಲ್ಲ ಪ್ರಿಯರೇ. ಯಾಕಂದರೆ ದೇವರು ನಾವು ಹೇಳಿದ ಪ್ರಕಾರವಾಗಿ ಆತನು ನಂಬಿಗಸ್ತನಾಗಿ, ಆತನ ನಂಬಿಕೆಯನ್ನು ನಾವು ಕಾಪಾಡಿಕೊಳ್ಬೇಕು. ಯಾಕಂದರೆ ಆತನು ನಮಗೆ ಬೇಕಾದ್ದನ್ನೆಲ್ಲ ಮಾಡುವನಾಗಿದ್ದಾನೆ. ನಿನ್ನ ಚಿಂತಾಭಾರವನ್ನು ನನ್ನ ಮೇಲೆ ಹಾಕು, ನೀನು ನಿಶ್ಚಿಂತೆಯಾಗಿರಿ ಎಂಬುದಾಗಿ ಹೇಳಿದಂಥ ದೇವರು ನಮ್ಮ ಚಿಂತೆಗಳು, ಭಾರಗಳು, ಸಮಸ್ಯೆಗಳು ಏನೇ ಇದ್ದರೂ ಸಹ ನಾವೇನು ಮಾಡಬೇಕು? ದೇವರ ಮೇಲೆ ಹಾಕಬೇಕು. ಜನಗಳನ್ನು ನೀವು ನಂಬಬೇಡ್ರಿ, ಜನಗಳನ್ನು ನೆಚ್ಚಬೇಡ್ರಿ, ಅವು ಅವರು ಏನು ಮಾಡಲು ಶಕ್ತರಲ್ಲ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡಿ. ಹೌದು, ಅವರು ಏನು ಮಾಡಲು ಶಕ್ತರಲ್ಲ. ನನ್ನ ನಿನ್ನ ಕಾಪಾಡುವಂಥ ದೇವರು ಎಲ್ಲವನ್ನ ಮಾಡಲು ಶಕ್ತನಾಗಿದ್ದಾನೆ. ಯಾಕಂದರೆ ನಿನಗೆ ಯಾವ ಕೊರತೆಗಳಿದೆ, ನಿನಗೇನು ಚಿಂತೆಗಳಿದೆ, ನಿನಗೇನು ಸಮಸ್ಯೆಗಳಿದೆ ಎಂಬುದಾಗಿ ನಮ್ಮ ನಿರ್ಮಾಣಿಕನಾದ ದೇವರಿಗೆ ಗೊತ್ತು. ಹಾಗಾಗಿ ಆತನು ನಮಗೆ ಬೇಕಾದ್ದೆಲ್ಲವನ್ನ ಮಾಡಲು ಶಕ್ತನಾಗಿದ್ದಾನೆ. ಹಾಗಾಗಿ ಮತ್ತೆ ನಾವು ಇನ್ನೊಂದು ಹನ್ನೆರಡನೇ ವಚನದಲ್ಲಿ ನೋಡ್ತೇವೆ, ಯೆಹೋವನು ನಮ್ಮನ್ನು ನೆನಪು ಮಾಡಿಕೊಂಡಿದ್ದಾನೆ ಎಂಬುದಾಗಿ. ದೇವರು ನಮ್ಮನ್ನು ನೆನಪು ಮಾಡಿಕೊಳ್ಳುವನಾಗಿದ್ದಾನೆ, ನಮ್ಮನ್ನು ಮರೆಯುವುದಿಲ್ಲ. ದೇವರು ನನಗೆ ಯಾರೂ ಗತಿ ಇಲ್ವಲ್ಲ, ನನಗೆ ಯಾರು ನೋಡೋರು ಯಾರು ಇಲ್ವಲ್ಲ, ನನ್ನನ್ನು ಯಾರು ಮಾತಾಡ್ಸೋರು ಇಲ್ಲ, ನನಗೆ ಕಣ್ಣೀರಿನ ಸಮಯದಲ್ಲಿ ಯಾರು ನನ್ನನ್ನು ಆಧರಿಸುವವರು ಯಾರು ಇಲ್ವಲ್ಲ ಎಂಬುದಾಗಿ ನಾವು ಚಿಂತೆ ಮಾಡುವಾಗ ದೇವರು ಹೇಳ್ತಾನೆ, ನಾನು ನಿನ್ನನ್ನು ನೆನಪು ಮಾಡಿಕೊಂಡಿದ್ದೇನೆ. ಹೌದು, ಆತನು ನಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾನೆ. ಅಷ್ಟಲ್ಲದೆ ಸಣ್ಣವರು ಮೊದಲುಗೊಂಡು ದೊಡ್ಡವರ ಪರ್ಯಂತ ಎಲ್ಲರನ್ನೂ ಆಶೀರ್ವಾದ ಮಾಡುತ್ತಾನೆ. ದೇವರಿಗೆ ಮೇಲು ಕೀಳು, ದೊಡ್ಡವರು ಚಿಕ್ಕವರು, ಕರಿಯ ಬಿಳಿಯ ಯಾವುದೇ ಒಂದು ಇಲ್ಲ, ಸಣ್ಣ ಇರೋರು ದಪ್ಪ ಇರೋರು ಎಂಬುದಾಗಿ ಭೇದ ಭಾವಗಳೆಲ್ಲ ಪ್ರಿಯರೇ. ಸಣ್ಣವರು ಮೊದಲುಗೊಂಡು ದೊಡ್ಡವರ ತನಕ ಎಲ್ಲರನ್ನ ಆತನು ಏನು ಮಾಡುವನಾಗಿದ್ದಾನೆ? ಆಶೀರ್ವಾದ ಮಾಡುವನು. ಯಾವಾಗ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾನೆ ಎಂಬುದಾಗಿ ನಾವು ನಂಬಿಗಸ್ತೆಯಿಂದ ಆತನಿಗೆ ನಾವು ಇದ್ದಾಗ, ನಂಬಿಕೆಯಿಂದ ಆತನಲ್ಲಿ ಜೀವಿಸುವಾಗ, ನಂಬಿಕೆಯಿಂದ ಆತನಲ್ಲಿ ಭಯಭಕ್ತಿಯಿಂದ ನಡೆಯುವಾಗ ನಾವೇನು ಮಾಡಬೇಕು? ಆತನು ನಮ್ಮನ್ನು ಆಶೀರ್ವಾದ ಮಾಡಲು ಶಕ್ತನಾಗಿದ್ದಾನೆ. ಪ್ರಿಯ ದೇವಜನರೇ, ಯಾಕಂದರೆ ತುಂಬ ಸುಂದರವಾದಂತಹ ವಾಕ್ಯಗಳನ್ನು ನಾವು ನೋಡುವರಾಗಿದ್ದೇವೆ. ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ಆತನು ನಮಗೆ ಬೇಕಾದ್ದೆಲ್ಲವನ್ನ ದಯಪಾಲಿಸುವನಾಗಿದ್ದಾನೆ. ನಿಮ್ಮ ಕೊರತೆಗಳು, ನಿಮ್ಮ ಚಿಂತೆಗಳು, ನಿಮ್ಮ ಕಣ್ಣೀರು, ನಿಮಗೆ ಕಷ್ಟ, ನಿಮಗೆ ಸಾವು ನೋವು ಏನೇ ಇದ್ದರೂ ಸಹ ನೀವು ಆತನ ಮೇಲೆ ನಿಮ್ಮ ಚಿಂತೆಗಳನ್ನು ಹಾಕ್ರಿ, ದೇವರಿಗಾಗಿ ಜೀವಿಸ್ರಿ. ದೇವರು ನಿಮ್ಮೆಲ್ಲರನ್ನ ಕಾಪಾಡಲು ಶಕ್ತನಾಗಿದ್ದಾನೆ. ಯಾಕಂದರೆ ಸಣ್ಣವರು ಮೊದಲುಗೊಂಡು ದೊಡ್ಡವರ ಪರ್ಯಂತ ಎಲ್ಲರನ್ನ ಆಶೀರ್ವಾದ ಮಾಡಲು ಆತನು ಶಕ್ತ. ನಾವು ನಂಬಬೇಕು. ನಂಬತೆ ಸೊಮ್ಮು ಲೇದಂಟೆ ದುಮ್ಮ ಅಂತ ಒಂದು ತೆಲುಗಲ್ಲಿ ಗಾದೆ ಇದೆ. ನಾವು ಅದನ್ನು ನಂಬಬೇಕು. ನಂಬಿದಾಗ ಮಾತ್ರ ಅದರ ಪ್ರತಿಫಲ ಏನು ಎಂಬುದಾಗಿ ನಮಗೆ ಗೊತ್ತಾಗುತ್ತದೆ. ಹೌದು, ತುಂಬ ಆ ದೇವರು ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನು ಮಾತನಾಡಿದ್ದಾನೆ, ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನು ಎಚ್ಚರಿಸಿದ್ದಾನೆ. ಹಾಗಾಗಿ ನಾವು ವಾಕ್ಯಗಳಿಗೆ ವಿಧೇಯರಾಗಿ ನಡೆಯೋಣ, ವಾಕ್ಯಗಳನ್ನು ಕೈಗೊಂಡು ನಡೆಯೋಣ, ವಾಕ್ಯಗಳಲ್ಲಿ ನಾವು ಜೀವಿಸೋಣ, ದೇವರಿಗಾಗಿ ನಾವು ನಂಬಿಸೋಣ. ಕರ್ತನು ಈ ವಾಕ್ಯಗಳನ್ನು ಆಶೀರ್ವಾದ ಮಾಡಲಿ. ಆಮೇನ್.
Audio Jungle.